ಅಲ್ಲಮಪ್ರಭುದೇವರ ವಚನಗಳಲ್ಲಿ ಯೋಗ ವಿಚಾರಗಳು. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂದು 8 ಯೋಗ ಉಂಟು. ಈ ಯೋಗದೊಳಗೆ ಅಳಿದು ಕೂಡುವುದು ಒಂದು ಯೋಗ, ಅಳಿಯದೆ ಕೂಡುವುದು ಇನ್ನೊಂದು ಯೋಗ. ಅಳಿಯದೆ ಕೂಡುವ ಯೋಗ ಅರಿಯದು ಕಾಣ ಗುಹೇಶ್ವರ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್ಸು. ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ಹೋಗಿದರೆ ಕೂಡಲೇ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಕಾಣುತ್ತೆ, ಬೆಲ್ಲನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ವಾಟ್ಸಪ್ನಲ್ಲಿ ಅನೇಕರ ಫೋನ್ ನಂಬರ್ಗಳಿರುತ್ತೆ. ಕನಿಷ್ಠ 10ರಿಂದ 20 ಜನರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ.
ವಚನದ ಅರ್ಥವನ್ನು ತಿಳಿಸ್ಕೊಡ್ತೇನೆ. ಅಷ್ಟಾಂಗ ಯೋಗ, ಅಷ್ಟ ಅಂದರೆ 8. 8 ಯೋಗದಲ್ಲಿ ಯಾವುದು ಆ 8 ಯೋಗಗಳು? ಯಮ, ನಿಯಮ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಹೀಗೆ 8 ಯೋಗ ಉಂಟು. ಇದಕ್ಕೆ ಅಷ್ಟಾಂಗ ಯೋಗ ಅಂತ ಕರೀತಾರೆ. ಈ 8 ಯೋಗದಲ್ಲಿ ಅಳಿದು ಕೂಡುವುದು ಒಂದು ಯೋಗ. ಅಳಿದು ಕೂಡುವುದು ಒಂದು ಯೋಗ ಅಂದ್ರೇನು? ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಏನಿದಾವಲ್ಲ, ಇವುಗಳಲ್ಲಿ ದೇಹಕ್ಕೆ ಸಂಬಂಧಿಸಿದ ವಿಚಾರಗಳು ಇದ್ದಾವೆ. ಉದಾಹರಣೆಗೆ ಕಣ್ಣು. ಕಣ್ಣು ರೂಪವನ್ನು ನೋಡ್ತದೆ. ಆ ರೂಪವನ್ನು ನೋಡಿದಾಗ ಮನಸ್ಸೇನು ಮಾಡ್ತದ? ನನಗೆ ಬೇಕು ಅನ್ಸದೆ. ಕಣ್ಣು ಮಾವಿನ ಹಣ್ಣನ್ನು ನೋಡ್ತದೆ, ಸೇಬು ಹಣ್ಣನ್ನು ನೋಡ್ತದೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿಯನ್ನು ನೋಡ್ತದೆ. ಇವೆಲ್ಲ ನೋಡಿದಾಗ ಖರ್ಜೂರ, ಕಲ್ಸಕ್ಕರೆ ಹಿಂಗೆಲ್ಲವನ್ನು ನೋಡ್ತದೆ, ಹಲಸಿನ ಹಣ್ಣು ಹಿಂಗೆಲ್ಲ ಏನೇನೋ ನೋಡ್ತದೆ. ನೋಡಿದಾಗ ಎಳನೀರು ಇವೆಲ್ಲ ನನಗೆ ತಿನ್ನಕ್ಕೆ ಕುಡಿಯೋಕ್ಕೆ ಎಳನೀರು ಬೇಕು ಅಂತದೆ. ಅಂದ್ರೇನು? ಯಾವ ವಸ್ತುಗಳನ್ನು ಈ ಕಣ್ಣು ನೋಡ್ತದೆ ಆ ವಸ್ತುಗಳು ತನಗೆ ಅಗತ್ಯವಾಗಿ ಮತ್ತು ಇಷ್ಟವಾಗಿ ಕಂಡಾಗ ಮನಸ್ಸೇನು ಮಾಡ್ತದೆ, ಅದನ್ನು ಬೇಕು ಅಂತ ಬಯಸ್ತದೆ. ಈಗ ಮಾವಿನ ಹಣ್ಣು ಬೇಕು, ಎಳನೀರು ಬೇಕು, ಹಲಸಿನ ಹಣ್ಣು ಬೇಕು, ಹೀಗೇನು ಮಾಡ್ತದೆ? ಬಯಸ್ತದೆ. ಅಳಿದು ಕೂಡುವುದು ಒಂದು ಯೋಗ ಅಂದರೆ ಏನು ಅಂದ್ರೇನು? ಕಣ್ಣು ಯಾವುದು ವಸ್ತುಗಳನ್ನು ನೋಡ್ತದೆ, ಮನಸ್ಸು ಯಾವುದನ್ನು ಬಯಸ್ತದೆ ಬೇಕು ಅಂತೇಳಿ, ಆಗ ಬಯಕೆ, ಆಸೆ, ಅಪೇಕ್ಷೆ ನಮ್ಮ ಮನಸ್ಸಿನಲ್ಲಿ ಉಂಟಾಗುತ್ತೆ. ಉಂಟಾದಾಗ ನಾವು ಸಂಯಮ ನಿಗ್ರಹ ಮಾಡಿದಾಗ ಆ ಆಸೆ ಅಪೇಕ್ಷೆ ಅಲ್ಲಿಗೆ ನಿಂತೋಗುತ್ತೆ. ಆದರೆ ಮಕ್ಕಳಿಗೆ ಬಂದಾಗ ಆ ಮಗು ಆಟದ ಬೊಂಬೆಯನ್ನು, ಸಿಹಿ ತಿನಿಸನ್ನು ನೋಡಿದಾಗ ಕೊಡಿಸೋವರೆಗೂ ಅದು ಸುಮ್ಮನೆ ಇರೋದಿಲ್ಲ. ಅದು ಅಪೇಕ್ಷೆ ನೆರವೇರಲೇಬೇಕು. ಅದು ಅಳ್ತಾನೆ ಇರ್ತದೆ, ರಚ್ಚೆ ಹಿಡೀತದೆ. ಹಾಗೆ ಬೆಳೆದ ಕೆಲವು ಮಕ್ಕಳಿದಾವೆ, ವಯಸ್ಸಿಗೆ ಬಂದಂಥ ಗಂಡಸರಿರ್ತಾರೆ. ಅವರಿಗೆ ಹಣ, ಅಧಿಕಾರ, ಯೌವನ ಬಂದಾಗ ಮದ ಬರ್ತದೆ, ದರ್ಪಗಳು ಬರ್ತದೆ, ದುರಹಂಕಾರ ಬರ್ತದೆ. ಆಗ ಸಿಕ್ಕ ಸಿಕ್ಕ ಹೆಣ್ಣುಮಕ್ಕಳೆಲ್ಲ ನನಗೆ ಬೇಕಂತ ಅಪೇಕ್ಷೆ ಮಾಡ್ತಾರೆ. ಇದು ಇವತ್ತು ಭಾರತ ದೇಶದಾದ್ಯಂತ ಎಲ್ಲಿ ನೋಡಿದರಲ್ಲಿ ಅವೇ ಇದೆ. ನೀವು ಮೀಡಿಯಾಗಳಲ್ಲಿ ಹೋದರೆ ಎಲ್ಲಿ ನೋಡಿದರಲ್ಲಿ ಈ ಅಪೇಕ್ಷೆಯ ಮೇಲಾಟವನ್ನೇ ನಾವು ಎಲ್ಲ ಕಡೆ ಕಾಣ್ತಾ ಇದ್ದೇವೆ. ದೆಹಲಿಯಲ್ಲಿ ಅವನ ಯಾವ ರಾಜ್ಯಸಭೆ MP, ಮಹಿಳಾ ಆಯೋಗದ ಅಧ್ಯಕ್ಷೆ, ಅವಳ ಮೇಲೆ ಮುಖ್ಯಮಂತ್ರಿ ಕಚೇರಿಯಲ್ಲಿಯೇ ದೌರ್ಜನ್ಯ ನಡೆಸಿದ್ದಾನೆ. ರಾಜ್ಯಸಭೆಯ MP ಆಗಿರುವ ಮಹಿಳೆಯ ಮೇಲೆ, ಮಹಿಳಾ ಆಯೋಗದ ಅಧ್ಯಕ್ಷೆಯೂ ಆಗಿದ್ದ ಈ ಮಹಿಳೆಯ ಮೇಲೆ ಅದೇ ಪಕ್ಷದ ಮುಖ್ಯಮಂತ್ರಿಯ ಒಬ್ಬ ಆಪ್ತ ಸಹಾಯಕ ಮುಖ್ಯಮಂತ್ರಿಯ ಕಚೇರಿ ಮನೆಯಲ್ಲಿಯೇ ದೌರ್ಜನ್ಯ ಮಾಡ್ತಾನೆ ಮಹಿಳೆಯ ಮೇಲೆ. ಅದು ಒಬ್ಬ ರಾಜ್ಯಸಭಾ MPಗೆ, ತನ್ನದೇ ಪಕ್ಷದ್ದು. ಅಂಥ ದೌರ್ಜನ್ಯ, ಹಲ್ಲೆ ಮಾಡ್ತಾನ, ತುಳಿತಾನೆ, ಮೈಯೆಲ್ಲ ಗಾಯ ಮಾಡ್ತಾನೆ, ಏನೆಲ್ಲ. ಅಧಿಕಾರದಲ್ಲಿ ಇರುವ ಒಬ್ಬ ರಾಜ್ಯಸಭೆ MPಗೆ, ಮಹಿಳೆ ಆಯೋಗದ ಅಧ್ಯಕ್ಷೆಯಾಗಿದ್ದ ಒಬ್ಬ ಹೆಣ್ಣು ಮಗಳ ಮೇಲೆ ಅದೇ ಪಕ್ಷದ ಒಬ್ಬ ಸಾಮಾನ್ಯ PA ಅವನು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದೆಲ್ಲ ಯಾಕಾಗ್ತದ? ಅಹಂಕಾರ, ಹಣದ ಮದ, ಧನದ ಮದ, ಯೌವನ ಮದ. ಈ ಮದಗಳು ಮತ್ತು ವ್ಯಸನಗಳು ನಮ್ಮ ಕಣ್ಣು, ಮನಸ್ಸು, ದೇಹ ಇವುಗಳಲ್ಲಿ ತುಂಬಿ ತುಳುಕಾಡ್ತಾ ಇರ್ತದೆ. ಇವು ಎಲ್ಲಿವರೆಗೆ ತುಳುಕಾಡ್ತಾ ಇರ್ತವೆ ಅಲ್ಲಿವರೆಗೆ ಮನುಷ್ಯ ದೌರ್ಜನ್ಯ ಮಾಡ್ತಾನೆ ಇರ್ತಾನೆ. ಮಹಿಳೆಯರು ಎಂಥ ದೌರ್ಜನ್ಯಕ್ಕೆ ಒಳಗಾಗ್ತಾನೆ ಇರ್ತಾರೆ, ಹಲ್ಲೆಗೆ ಒಳಗಾಗ್ತಾನೆ ಇರ್ತಾರೆ. ಅವರಿಗೆ ನ್ಯಾಯ ಸಿಗುವುದೇ ಇಲ್ಲ. ಅದನ್ನು ಇಲ್ಲಿ ಅಷ್ಟಾಂಗ ಯೋಗದೊಳಗೆ ತಿಳಿಸ್ತಾ ಇದ್ದಾರೆ. ಅಳಿದು ಕೂಡುವುದು ಒಂದು ಯೋಗ. ಅಯ್ಯ ಮನುಷ್ಯನೇ, ನಿನ್ನಲ್ಲಿ ಯಾವ ಈ ದೌರ್ಜನ್ಯ ಭಾವಗಳು ಪ್ರಕಟವಾಗುತ್ತವೆ, ನಿನ್ನಲ್ಲಿ ಯಾವ ಹಿಂಸಾ ಪ್ರವೃತ್ತಿ ನಿನ್ನ ಕಣ್ಣಿನಲ್ಲಿ ನಿನ್ನ ಮನಸ್ಸಿನಲ್ಲಿ ಪ್ರಕಟವಾಗತ್ತೆ, ಅದನ್ನು ನಿನ್ನ ದೇಹ ಕೈ ಕಾಲುಗಳಿಗೆ ತಂದು ನೀನು ದೌರ್ಜನ್ಯವನ್ನು ಏನು ಮಾಡ್ತೀಯ, ಅದನ್ನು ಮೊದಲು ನೀನು ನಿಗ್ರಹಿಸಬೇಕು. ನಿಗ್ರಹವನ್ನು ಅವನ ಕೈಲಿ ಮಾಡಲಿಕ್ಕೆ ಯಾಕಾಗಲ್ಲ? ಇಂಥ ಕೆಲವು ದುಷ್ಟ ಗಂಡಸರು ಯಾಕೆ ದೌರ್ಜನ್ಯ ಮಾಡ್ತಾರೆ ಎಂಬುದಾಗಿ ಹೇಳಿದರೆ, ಅವರಿಗೆ ಒಂದು ನಿಯಂತ್ರಣ ಹತೋಟಿ ಮೇಲಿನವರಿಂದ ಇರುವುದಿಲ್ಲ. ಶಿಕ್ಷೆ ಮತ್ತು ದಂಡನೆ ಇದೆ ಅನ್ನೋದು ಇದ್ದರೆ ಅವರು ಇಂಥ ಸ್ವೇಚ್ಛಾ ಪ್ರವೃತ್ತಿಗೆ ಹೋಗುವುದಿಲ್ಲ. ದಂಡನೆ ಮತ್ತು ಶಿಕ್ಷೆ ಇಲ್ಲದೆ ನಾನು ಪರಾಗಿ ಬಿಡಬಹುದು, ನಾ ಏನು ಮಾಡಿದ್ರು ಜಯಿಸ್ಕೊಂಡ್ಬಿಡಬಹುದು ಎನ್ನುವ ಈ ಮದ, ಅಜ್ಞಾನ, ಅಧಿಕಾರ, ಹಣ ಇವು ಇರ್ತದ. ಅಲ್ಲಿವರೆಗೆ ಈ ದುಷ್ಟ ಮನುಷ್ಯರು ಹಣದ ಬಲದಿಂದ, ಅಧಿಕಾರದ ಬಲದಿಂದ, ಯೌವನದ ಬಲದಿಂದ, ಅಜ್ಞಾನದ ಬಲದಿಂದ, ಇಗ್ನೋರೆನ್ಸ್, ಇಷ್ಟೆಲ್ಲ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ ಅಜ್ಞಾನ. ಅನುಭವ ಏನು ಹೇಳ್ತದ? ಎಲ್ಲ ಜೀವಾವಳಿಗಳಲ್ಲಿ ಪರಮಾತ್ಮ ಇದ್ದಾನೆ ಅಂತ ಶಿವಾನುಭಾವಿ ದಾಸಿಮಯ್ಯನವರು ಹೇಳ್ತಾರೆ. ನಾನೊಂದು ಸುರಿಗೆಯ ಏನೆಂದು ಹಿಡಿವೆನು, ಏನಕ್ಕಿತ್ತು ಏನ ಇರುವೆನು, ಜಗವೆಲ್ಲ ನೀನಾಗಿಪ್ಪೆಯ್ಯ ಪರಮಾತ್ಮ ರಾಮನಾಥ. ಎಲ್ಲ ಜೀವಜಾಲದಲ್ಲಿ ಪರಮಾತ್ಮನೇ ಇದ್ದಾನೆ ಅನ್ನೋದನ್ನು ಅನುಭಾವಿಗಳು ಕಾಣ್ತಾರೆ. ಯಾಕೆ? ಅವರಲ್ಲಿ ಆ ದರ್ಶನ ಅವ್ರ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಅಂತರಿಂದ್ರಿಯ, ಬಹಿರಿಂದ್ರಿಯಗಳಿಗೆ ಅವರು ಕೊಟ್ಟಿದ್ದಾರೆ. ಎಂಥ ಕ್ರೂರ ಪ್ರವೃತ್ತಿಗಳನ್ನು, ಮದಗಳನ್ನು, ವ್ಯಸನಗಳನ್ನು, ವಿಷಯ ವಾಸನೆಗಳನ್ನು ಅವರು ಸಂಯಮ ಮಾಡಿ ಅವನ್ನು ನಿಗ್ರಹ ಮಾಡಿದ್ದಾರೆ. ಆದ ಕಾರಣ ಅವರಿಗೆ ಎಲ್ಲ ಜೀವಾವಳಿಗಳಲ್ಲಿ ಪರಮಾತ್ಮ ಕಾಣುತ್ತಾನೆ. ಇವರಿಗೆ ದೌರ್ಜನ್ಯ ಮಾಡೋರಿಗೆ ಎಲ್ಲ ಜೀವಾವಳಿಗಳಲ್ಲಿ ಏನು ಕಾಣ್ತದೆ? ಅವರಿಗೆ ವಿಷಯ ಕಾಣ್ತದೆ. ಅವ್ರಿಗೆ ಏನು ಕಾಣ್ತದ? ರೂಪ ಕಾಣ್ತದೆ. ಅವ್ರಿಗೆ ಏನು ಕಾಣ್ತದ? ಇಂದ್ರಿಯ ಅಪೇಕ್ಷೆ ಕಾಣ್ತದೆ. ಅವ್ರಿಗೆ ಏನು ಕಾಣ್ತದ? ಇಂದ್ರಿಯ ಅಪೇಕ್ಷೆಯಲ್ಲಿ ವಿಷಯದಲ್ಲಿ ರುಚಿ ಸ್ವಾದ ಕಾಣ್ತದ. ಅದಕ್ಕಾಗಿ ಕ್ರೌರ್ಯವನ್ನು, ಹಿಂಸೆಯನ್ನು ಮೆರೀತಾರೆ. ಅದನ್ನೇ ಇಲ್ಲಿ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಅಳಿದು ಕೂಡುವುದು ಒಂದು ಯೋಗ. ಅಳಿದು ಕೂಡುವ ಯೋಗ ಅಂದ್ರೆ ಏನಪ್ಪಾ ಅಂದರೆ, ಈ ಹೀನ ಪ್ರವೃತ್ತಿಗಳು, ಈ ಫ್ಲೆಶನ್ನು ಅನುಭವಿಸ್ಬೇಕು ಅನ್ನತಕ್ಕಂಥ ದುರ್ಭಾವನೆಗಳು ಏನು ಈ ಮದ ಇರುವ ಗಂಡಸರಲ್ಲಿ ಬರ್ತದಲ್ಲ, ಅದನ್ನು ಎಲ್ಲಿವರೆಗೆ ನೀನು ನಿಗ್ರಹಿಸೋದಲ್ಲ ಅಲ್ಲಿವರೆಗೆ ನಿನಗೆ ಯೋಗ ಬರಲ್ಲ.
ಎಲ್ಲರೂ ನಾವು ಯೋಗ ಮಾಡ್ತೇವೆ, ನಮಗೂ ಯೋಗ ಗೊತ್ತು ಅಂತಾರೆ. ಏನು ಗೊತ್ತು ನಿಮ್ಮ ತಲೆ? ಯೋಗ ಏನು ಗೊತ್ತು? ಯೋಗದ ಬೇಸಿಕ್ ನಾಲೆಡ್ಜ್ ಏನದ ಗೊತ್ತಲ್ಲ? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಇವು ಬೇಸಿಕ್. ಇವು ಐದು ಪಂಚತತ್ವಗಳು. ಈ ಐದು ತತ್ವಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಇದಾವಲ್ಲ, ಇವುಗಳನ್ನು ನಿನ್ನ ಶರೀರ ಅಂತರಿಂದ್ರಿಯ ಬಹಿರಿಂದ್ರಿಯಗಳಿಗೆ, ನಿನ್ನ ಶರೀರ ಮನಸ್ಸು ಚಿತ್ತ ಬುದ್ಧಿ ಅಹಂಕಾರಕ್ಕೆ, ನಿನ್ನ ದೇಹಕ್ಕೆ ನೀನು ಅಳವಡಿಸ್ಕೊಂಡಿರ್ಬೇಕು. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರಕ್ಕೆ. ಆಗ ನೀನು ಯೋಗ ಸಾಧನೆ ಆಗ್ತತೆ, ಇಲ್ಲಿ ಯೋಗ ಸಾಧನೆ ಆಗೋದಲ್ಲ. ಅದನ್ನೇ ಅಲ್ಲಮ ಪ್ರಭುದೇವರು ಅಳಿದು ಕೂಡುವುದು ಒಂದು ಯೋಗ ಅಂತಾರೆ. ನೀನು ಮನಸ್ಸು ಮತ್ತು ಜೀವ ತಾದಾತ್ಮ್ಯ ಭಾವದಲ್ಲಿ ಒಂದಾಗಬೇಕಾದರೆ ಬಹಿರ್ಮುಖವಾಗಿ ಹೋಗ್ತಕ್ಕಂಥ ಮನಸ್ಸನ್ನು ಜೀವನಾದ ಮನುಷ್ಯನು ಅದನ್ನು ಅಂತರ್ಮುಖ ಮಾಡಿಕೊಂಡು, ಅಂತರ್ಮುಖವಾಗಿ ನೀನು ಜೀವ ಮತ್ತು ಮನಸ್ಸು ಅಲ್ಲಿ ನೀನು ಸಂಯೋಗ ಆಗಬಲ್ಲಡೆ, ನಾನು ಜೀವ ನಾನು ಆತ್ಮನು ಎನ್ನುವ ಪ್ರಜ್ಞ ಅರಿವು ನಿನ್ನಲ್ಲಿ ಉಂಟಾಗುವುದಾದರೆ ಆಗ ನಿನಗೆ ಯೋಗ. ಬ್ರಹ್ಮದ ವಿಚಾರ ಬಿಟ್ಬಿಡು, ಪರಮಾತ್ಮನ ವಿಚಾರ ಬಿಟ್ಬಿಡು. ನಾನು ಜೀವ, ನಾನು ದೇಹ, ನಾನು ಮನಸ್ಸು, ಈ ಬಹಿರ್ಮುಖವಾಗುವ ಮನಸ್ಸನ್ನು, ವಿಷಯ ಇಂದ್ರಿಯಾದಿಗಳಲ್ಲಿ ಹೋಗುವ ಮನಸ್ಸನ್ನು, ವ್ಯಸನಾದಿಗಳಲ್ಲಿ ಹರಿದಾಡುವ ಮನಸ್ಸನ್ನು, ಮದಗಳಿಂದ ಕುಣಿಯುವ ಈ ಮನಸ್ಸನ್ನು ನಿಗ್ರಹ ಮಾಡಿ ಅಂತರ್ಮುಖಗೊಳಿಸಿ ಈ ಜೀವ ನಾನು ಎನ್ನುವ ಜೀವನಲ್ಲಿ ನೀನು ಈ ಮನಸ್ಸನ್ನು ಸಂಲಗ್ನಗೊಳಿಸಬಲ್ಲೆಯಾದರೆ, ಅಲ್ಲಿಯೇ ನೀನು ಲಿಪ್ತಗೊಳಿಸಬಲ್ಲೆಯಾದರೆ, ಅಲ್ಲಿಯೇ ನಿನ್ನ ಮನಸ್ಸನ್ನು ತನ್ಮಯಗೊಳಿಸಬಲ್ಲೆಯಾದರೆ ಆಗ ನಿನಗೆ ಯೋಗ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಯೋಗ ಸಾಧ್ಯ ಆಗೋದಿಲ್ಲ. ಬರೀ ಯೋಗಾಸನ ಮಾಡ್ತಿರ್ತೀರಿ, ಬರೀ ಕಣ್ಮುಚ್ಚಿ ಕೂತಿರ್ತೀರಿ. ಕಣ್ಮುಚ್ಚಿ ಕೂತ್ರೆ ಯೋಗಾಸನ ಮಾಡ್ಕೊಳ್ತಾ ಹೋದರೆ ಯೋಗ ಸಾಧನೆ ಆಗೋದಿಲ್ಲ. ಯೋಗ ಸಾಧನೆ, ಧ್ಯಾನ ಸಾಧನೆ ಯಾವಾಗ ಆಗ್ತದ ಅಂತೇಳಿದರೆ ಅಂತರಿಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹ, ಅಂತರಂಗ ಸಂಯಮನ, ಬಹಿರಂಗ ಸಂಯಮನವನ್ನು ನೀನು ಮಾಡಿಕೊಳ್ಳಬೇಕಾಗ್ತದ. ಇದನ್ನು ನೀನು ಆಚರಣೆಯಲ್ಲಿ ಪಾಲನೆ ಮಾಡಬೇಕಾಗ್ತದ. ಆಗ ನಿನಗೆ ಜೀವದೊಳಗ ಶಿವ, ಆತ್ಮನಲ್ಲಿ ಪರಮಾತ್ಮ ಇರುವುದು ಕಾಣುತ್ತದೆ, ಇಲ್ಲಿ ಅವರು ಕಾಣಲ್ಲ. ಅವನು ದೌರ್ಜನ್ಯ ಮಾಡ್ದ ಯಾಕೆ ಮಹಿಳೆಯ ಮೇಲೆ, ಒಬ್ಬ ರಾಜ್ಯಸಭೆ MP ಮೇಲೆ? ತನ್ನದೇ ಪಕ್ಷದ ರಾಜ್ಯಸಭೆ MP, ಮತ್ತು ಅವಳಿಗೆ ಅಧಿಕಾರ ಬಹಳ ಅದ, ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿದ್ದವಳು. ನೀನು ಒಬ್ಬ ಸಣ್ಣ ಗುಮಾಸ್ತ ಕ್ಲರ್ಕ, ಆದರೆ ಇವನಿಗೆ ಮದ ಎಷ್ಟಿರಬೇಕು? ಗಂಡಸು ಮದ, ನಾನು ಮುಖ್ಯಮಂತ್ರಿಗೆ PA ಅಂದ್ರೇನಾಗತ್ತೆ? ದೌರ್ಜನ್ಯ ಮಾಡಲಿಕ್ಕೆ ಗಂಡಸು ಆಕೆಯನ್ನು ಹೊಡಿತಾನ, ತುಳಿತಾನ, ಮೈಯೆಲ್ಲ ಗಾಯ ಮಾಡ್ತಾನ ಅಂದ್ರೆ ಅರ್ಥ ಏನಪ್ಪ ಅಂದರೆ ಅಜ್ಞಾನ ಅವನಲ್ಲಿ ತಾಂಡವ ಆಡ್ತದ. ಅವನ ಹೆಂಗೆ ತುಳ್ದಾನ, ಅವನ ಹೆಂಗೆ ಹೊಡೆದಾನ, ಅವನ ಹೆಂಗೆ ಮೈಯೆಲ್ಲ ಗಾಯ ಮಾಡಿದಾನ, ಹಂಗೆ ಅವನನಿಗೆ ಮೈ ತುಂಬ ಸೂಜಿಯಲ್ಲಿ ದಬ್ಬಳದಲ್ಲಿ ಚುಚ್ಚಿ ಅಲ್ಲಿಗೆ ಅಗ್ನಿಯನ್ನು, ಎಲೆಕ್ಟ್ರಿಕ್ ಕರೆಂಟನ್ನು ಎಲ್ಲ ಕಡೆ ಅವನಿಗೆ ಪಾಸ್ ಮಾಡಬೇಕು. ಆಗ ಅವನಿಗೆ ನೋವು ಅಂದ್ರೆ ಏನು ಅಂತ ಗೊತ್ತಾಗ್ತದೆ. ಇನ್ನೊಂದು ಜೀವಕ್ಕೆ ನಾವು ದೈಹಿಕವಾಗಿ ಮಾನಸಿಕವಾಗಿ ಮಾಡುವ ನೋವು ಎಷ್ಟು ಆಳ, ಎಷ್ಟು ಗಂಭೀರ, ಎಷ್ಟು ಅಮಾನುಷ ಎನ್ನುವುದು ಅರ್ಥ ಆಗಬೇಕಾದ್ರೆ ಸ್ವತಃ ಅವನಿಗೆ ಮೈಯೆಲ್ಲ ಸೂಜಿಯಲ್ಲಿ ಚುಚ್ಚಿ ಆ ಚುಚ್ಚಿದ ಜಾಗಕ್ಕೆ ಅಗ್ನಿಯಲ್ಲಿ ಕರೆಂಟಲ್ಲಿ ಸ್ಪರ್ಶ ಮಾಡಿಸಿದಾಗ ಆಗ ಇನ್ನೊಬ್ಬರ ನೋವು ತನಗೆ ಆದಾಗ ಹೇಗೆ ಅನ್ನೋದು ಅನುಭವಕ್ಕೆ ಬರ್ತದೆ. ಇಂಥ ಶಿಕ್ಷೆ ದಂಡನೆ ಕಾನೂನಿನಿಂದ ಇಂತಹ ದುಷ್ಟ ಮನುಷ್ಯರಿಗೆ ಆಗದೆ ಹೋದರೆ ಅಲ್ಲಿ ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನ ಸಿಗೋದಿಲ್ಲ. ಯೋಗ ಅಂದ್ರೇನು? ಬರೇ ಬೈಮಾತಲ್ಲ, ಬರೇ ಆಸನ ಹಾಕೋದಲ್ಲ, ಬರೇ ಕಣ್ಮುಚ್ಚಿ ಕೊಡೋದಲ್ಲ, ಅದನ್ನು ಆಚರಣೆ ಮಾಡೋದು ಅಂತಾರೆ ಅಲ್ಲಮ ಪ್ರಭುದೇವರು. ಅದನ್ನೇ ಅಳಿದು ಕೂಡುವುದು ಒಂದು ಯೋಗ. ಅಳಿದು ಕೂಡುವುದು ಒಂದು ಯೋಗ ಅಂದ್ರೇನು? ಯಾವ ಈ ಆಶೆಗಳು ನಿನ್ನಲ್ಲಿ ಉಂಟಾಗ್ತವ ಅದನ್ನು ನೀನು ಸಂಯಮ ಮಾಡು, ಇನ್ನೊಬ್ಬರನ್ನು ಗೌರವದಿಂದ ಕಾಣು, ಮಹಿಳೆಯರನ್ನು ತಾಯಿ, ಸಹೋದರಿ, ಅವ್ವ ಅಂತ ಕಾಣು. ಹಾಗೆ ಭಾವ ನಿನ್ನಲ್ಲಿ ದುರ್ಭಾವ ಬರ್ತದ ಅಂತೇಳಿದರೆ ನೀನು ಮನುಷ್ಯನಾಗಲಿಕ್ಕೆ ಯೋಗ್ಯ ಅಲ್ಲ, ಮುಖ್ಯಮಂತ್ರಿ ಕಚೇರಿಯಲ್ಲಿ ಕೆಲಸ ಮಾಡಲಿಕ್ಕೆ ಅರ್ಹನಲ್ಲ, ನೀನು ಮರಣದಂಡನೆಯನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹನಾಗಿದ್ದೀಯಾ. ಅದನ್ನು ಯೋಗ ಹೇಳ್ತದೆ. ಅಳಿದು ಕೂಡುವುದು ಒಂದು ಯೋಗ. ಈ ಎರಡು ಯೋಗದೊಳಗೆ ಅಳಿಯದೆ ಕೂಡುವ ಯೋಗ ಅರಿಯದು ಕಾಣಾಗುಹೇಶ್ವರ. ಅಳಿಯದೆ ಕೂಡುವ ಯೋಗ ಅಂದ್ರೇನು? ಈ ಭಾವನೆಗಳೆಲ್ಲ ನಮ್ಮಲ್ಲಿ ಇದ್ರೂ ಕೂಡ ನಾನು ಆ ಮಹಿಳೆಯನ್ನು ಮುಟ್ಟಬಾರದು ಎನ್ನುವ ಅರಿವು ಬರಬೇಕು. ಇದು ಎಲ್ಲರಿಗೆ ಸಾಧ್ಯ ಇಲ್ಲ ಅಂತಾರೆ ಅಲ್ಲಮ ಪ್ರಭುದೇವರು. ಎಲ್ಲರಿಗೂ ಸಾಧ್ಯ ಆಗೋದಾದರೆ ಕೀಚಕ ಯಾಕೆ ಉಟ್ಕೋತಿದ್ದ? ಎಲ್ಲರಿಗೆ ಸಾಧ್ಯ ಆಗೋದಾದರೆ ದುರ್ಯೋಧನ ದುಶ್ಯಾಸನರು ಯಾಕೆ ಉಟ್ಕೋತಾ ಇದ್ರು? ಎಲ್ಲರಿಗೆ ಈ ನಿಗ್ರಹ ಸಾಧ್ಯವಾಗೋದಾದರೆ ಇವತ್ತು ದೇಶದಾದ್ಯಂತ ನಾವೆಲ್ಲ ಮಹಿಳೆಯರ ಮೇಲೆ, ಹುಡುಗಿಯರು, ಕನ್ಯೆಯರು, ವಿದ್ಯಾರ್ಥಿನಿಯರ ಮೇಲೆ ಏನಾಗ್ತಾ ಇದೆ? ಸೋಷಿಯಲ್ ಮೀಡಿಯಾಗಳು ಏನನ್ನು ಮತ್ತೆ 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 ದೃಶ್ಯಗಳನ್ನು ತೋರಿಸ್ತಾ ಇದೆ. ಅವರ ಹಲ್ಲೆ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ದುರಾಚಾರ ಆಗ್ತಾ ಇದೆ. ಇದೆಲ್ಲ ಗಂಡಸರಿಂದ, ಯುವಕರಿಂದ ಯಾಕೆ ಆಗ್ತಾ ಇದೆ ಅಂದರೆ ಅವರಿಗೆ ಕಾನೂನಿನ ಭಯ ಇಲ್ಲ.
ಎಲ್ಲಿ ಕಾನೂನಿನ ದಂಡನೆ ಈ ಗಂಡಸರಿಗೆ, ಈ ಅಜ್ಞಾನಿಗಳಿಗೆ, ಈ ಯೌವನದಲ್ಲಿ ಇರ್ತಕ್ಕಂಥ ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಶಿಕ್ಷೆ ಆಗ್ತದೆ ಅನ್ನೋದು ಖಚಿತವಾಗೋದಿಲ್ಲ, ಅಲ್ಲಿಯವರೆಗೆ ಮಹಿಳೆಯರು ದೌರ್ಜನ್ಯಕ್ಕೆ ತುತ್ತಾಗ್ತಾನೆ ಇರ್ತಾರೆ. ಯಾಕೆ ಇಂಥ ಮುಖ್ಯಮಂತ್ರಿಗಳು, ಕರ್ನಾಟಕದಲ್ಲೂ ಮುಖ್ಯಮಂತ್ರಿಗಳಿದ್ದಾರೆ, ಅನೇಕ ದೌರ್ಜನ್ಯ ನಡೆದ ಅವ್ರ ಮೇಲೆ ಏನು ಕಾನೂನು ಪಾಲನೆ ಸರಿಯಾಗಿ ಆಗ್ತದ ಅನ್ನೋದು ಇಲ್ವೇ ಇಲ್ಲ. ಸ್ವತಃ ನೇಹ ತಂದೆ ಹೇಳ್ತಾ ಇದ್ದಾರೆ, ನನ್ನ ಮಗಳು ಕೊಲೆ ಆದ್ಲು, ಮುಚ್ಚಿ ಹಾಕಿಬಿಟ್ರು ಅಂತ ಸ್ವತಃ ನೇಹ ತಂದೆ ಹೇಳ್ತಾ ಇದ್ದಾರೆ, ಮುಚ್ಚಿ ಹಾಕಿಬಿಟ್ರು. ಗೃಹ ಮಂತ್ರಿ ನನ್ನ ಮನೆಗೆ ಬರಲಿಲ್ಲ, ನನಗೆ ನ್ಯಾಯ ಕೊಡಲಿಲ್ಲ. ಮುಖ್ಯಮಂತ್ರಿ ಬರೀ ಕಣ್ಣೊರೆಸೋದ್ರು, ನ್ಯಾಯ ಸಿಗಲಿಲ್ಲ, ಅದೇನು ಮುಂದುವರಿಲಿಲ್ಲ, ಪನಿಷ್ಮೆಂಟ್ ಏನು ಆಗಲಿಲ್ಲ. ಕಾನೂನಾತ್ಮಕವಾಗಿ ದಂಡನೆ ಆಗಬೇಕಲ್ವಾ? ಆ ಕಾನೂನಿನ ದಂಡನೆ ಆದಾಗ ಮಾತ್ರ ಇಂಥ ಅಜ್ಞಾನದಲ್ಲಿರ್ತಕ್ಕಂಥ ಗಂಡಸರು ಆ ಕೆಟ್ಟ ಕೃತ್ಯಗಳನ್ನು ಮಾಡುವುದಕ್ಕೆ ಹೆಮ್ಮೆಡ್ತಾರೆ. ಆಗ ಮಹಿಳೆಯರು ಸೇಫ್ಟಿಯಾಗಿರ್ತಾರೆ, ರಕ್ಷಣೆಯಾಗಿರ್ತಾರೆ. ಹಿಂದೆ ಅದಕ್ಕೇನೆ ರಾಜ ಮಹಾರಾಜರ ಕಾಲದಲ್ಲಿ ತುರುಗೋಳುಳ್ ಪೆಣ್ ಬುಯ್ಯಲೊಳ್ ಕಾದಿ ಗೆಲಿದನ್ ವೀರನ್. ಹಿಂದೆ ದನಗಳನ್ನು ಹೊತ್ಕೊಂಡು ಹೋಗ್ತಿದ್ರು ಮತ್ತು ಹೆಂಗಸರನ್ನ, ಹೆಣ್ಮಕ್ಳನ್ನು ಹೊತ್ಕೊಂಡು ಹೋಗ್ತಿದ್ರು ದುಷ್ಟ ಗಂಡಸರು. ಆಗ ಪ್ರತಿ ಊರಿನಲ್ಲಿ ಏನು ಮಾಡ್ತಿದ್ರು ರಾಜ ಮಹಾರಾಜರು, ಊರಿನವರು ಅವರನ್ನು ಎಂಥ ಆಪತ್ಕಾಲಕ್ಕೆ ರಕ್ಷಿಸಬೇಕು ಅಂತಲೇ ಅನೇಕ ವೀರರನ್ನು ಪ್ರತಿಯೊಂದು ಊರಿನಲ್ಲೂ ಇಟ್ಟಿರ್ತಿದ್ರು. ಅವ್ರೇನು ಮಾಡ್ತಿದ್ರು ಅಂತ ದುಷ್ಕೃತ್ಯ ಪ್ರಕಟ ಆಗ್ತಿದ್ದಂಗೆ ಅವ್ರ ಮೇಲೆ ಬಿದ್ದು ಅವರನ್ನು ಕೊಂದು ಆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗದಂಗೆ ಸುರಕ್ಷಿತವಾಗಿ ಊರಿಗೆ ಕರ್ಕೊಂಬಂದು ಅವ್ರವ್ರ ಮನೆಗೆ ಅವ್ರವ್ರನ್ನ ತಲುಪಿಸ್ತಿದ್ರು. ನೋಡ್ರಿ, ರಾಜರ ಕಾಲದಲ್ಲಿ ಎಷ್ಟು ಸುರಕ್ಷಿತ ಇತ್ತು. ಅಂಥವ್ರಿಗೆ ಶಾಸನಗಳನ್ನು ಕೂಡ ಹಾಕ್ಸಿದ್ದಾರೆ. ಇವರು ಇಂಥ ಮಹಿಳೆಯರನ್ನು ಸಂರಕ್ಷಣೆ ಮಾಡಿದರು, ಇಂಥವ್ರ ಮಕ್ಕಳು, ಇಂಥ ಊರಿನವರು ಅಂತೇಳಿ ಎಲ್ಲಿ ಬೇಕಲ್ಲಿ ಶಾಸನ ಇದೆ. ಇಂಥ ಶಾಸನ ಇವತ್ತು ಕೂಡ ಆಗಬೇಕಾಗ್ತದೆ. ಊರು ಊರಿನಲ್ಲಿಯೂ ಹಳ್ಳಿ ಹಳ್ಳಿಯಲ್ಲಿ ಇದು ಪ್ರಕಟ ಆಗಬೇಕು. ಅದು ಹೊರಗೆ ಎಲ್ಲಿ ನೋಡಿದ್ರಲ್ಲಿ ಇಂಥ ಶಾಸನಗಳು ಬೋರ್ಡ್ಗಳು ಕಂಡಾಗ ಆಗ ದುಷ್ಕೃತ್ಯಗಳನ್ನು ಮಾಡೋರ್ಗೆ ಅದಕ್ಕೆ ಬೋರ್ಡ್ ಕಾಣ್ತದೆ. ಏ, ನಾನು ದುಷ್ಕೃತ್ಯ ಮಾಡೋಕ್ಕೆ ಹೋದ್ರೆ ನನಗೆ ಮರಣದಂಡನೆ ಆಗ್ತದೆ, ನನಗೆ ಜೀವಾವಧಿ ಶಿಕ್ಷೆ ಆಗ್ತದೆ. ಬರೇ ಜೀವಾವಧಿ ಶಿಕ್ಷೆ ಅಲ್ಲ, ಪ್ರತಿನಿತ್ಯ ಕಠಿಣವಾದ ಜೀವಾವಧಿ ಶಿಕ್ಷೆ. ಪ್ರತಿನಿತ್ಯ ಸೂಜಿಯನ್ನು ಚುಚ್ಚಿ ಅಲ್ಲಿಗೆ ಬೆಂಕಿಯನ್ನು ಸೋಗಿಸಿ ಅಲ್ಲಿಗೆ ಕರೆಂಟನ್ನು ಕೊಟ್ಟು ನೋವು ಅಂದ್ರೆ ಏನು ತಿಳಿ ಮಗನೇ ಅಂಥೇಳಿ ಕಾನೂನು ಆ ಅನುಭವವನ್ನು ನಿನಗೆ ಮಾಡಿಸಿದಾಗ, ನೋವು ನಿನಗೆ ಅನುಭವಕ್ಕೆ ಬಂದಾಗ ಆಗ ದುಷ್ಟ ಮನುಷ್ಯರು ಇಂಥ ದುಷ್ಟ ಕೆಲಸಗಳನ್ನು ಮಾಡುವುದನ್ನು ಬಿಡ್ತಾರೆ. ಆಗ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ. ಅಲ್ಲಮ ಪ್ರಭುದೇವರು ಯೋಗದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಷ್ಟಾಂಗ ಯೋಗದೊಳಗೆ ಅಳಿದು ಕೂಡುವುದು ಒಂದು ಯೋಗ.
ಅಳಿದು ಕೂಡುವುದು ಒಂದು ಯೋಗ ಅಂದ್ರೇನು? ಏನು ಈ ದುರ್ಭಾವನೆಗಳು ಬರುತ್ತದೆ, ಅಯ್ಯ ಮನುಷ್ಯ, ಅವುಗಳನ್ನು ನಿಗ್ರಹ ಮಾಡು. ಈ ದುರ್ಭಾವನೆಗಳನ್ನು ಸಂಯಮದಲ್ಲಿ ಇಟ್ಕೋ, ನಿನ್ನ ನಿಯಂತ್ರಣದಲ್ಲಿ ಇಟ್ಕೋ. ಅಂತರಿಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹವನ್ನು ನೀನು ಮಾಡು. ಆಗ ಮಾತ್ರ ಸಮಾಜ, ನಾಡು, ರಾಷ್ಟ್ರ, ಊರು ಕ್ಷೇಮವಾಗಿ ಇರಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಕುಟುಂಬಗಳು, ಮಹಿಳೆಯರು ಕಣ್ಣೀರಾಕಬೇಕಾಗ್ತದೆ. ಇದನ್ನೇ ಅಳಿದು ಕೂಡುವುದು ಒಂದು ಯೋಗ, ಅಳಿಯದೆ ಕೂಡುವುದು ಇನ್ನೊಂದು ಯೋಗ. ಈ ಎಲ್ಲ ಭಾವನೆಗಳು ಇದ್ದರೂ ಕೂಡ ನೀನು ಪರಮಾತ್ಮನ ಪಡ್ಕಂತೀನಿ ಅಂತಂದರೆ ಅದು ಸಾಧ್ಯ ಇಲ್ಲ ಅಂತಾರೆ ಅಲ್ಲಮ ಪ್ರಭುದೇವರು. ಈ ದುರ್ಭಾವನೆಗಳನ್ನು ನೀನು ನಿಯಂತ್ರಣ ಮಾಡಿದಾಗಲೇ ನಿನಗೆ ಪರಮಾತ್ಮ, ನಿನಗೆ ಅರಿವು, ಜ್ಞಾನೋದಯ ಆಗೋದು. ಈ ದುರ್ಭಾವನೆಗಳು ಇದ್ದಾಗ ನಿನಗೆ ಜ್ಞಾನೋದಯ ಆಗೋಲ್ಲ, ಅದು ಅರಿಯದು. ಈ ದುರ್ಭಾವನೆಗಳನ್ನು ನೀನು ಸಂರಕ್ಷಣೆ, ನಿಗ್ರಹ ಮಾಡಿದಾಗ ಮಾತ್ರ, ಈ ದುರ್ಭಾವಗಳನ್ನು ಸಂಪೂರ್ಣ ಮೂಲೋತ್ಪಾಟನೆ ಮಾಡಿದಾಗ ಮಾತ್ರ ನಿನಗೆ ಪರಮಾತ್ಮ ಜೀವಾತ್ಮ ಸಂಬಂಧ ಜ್ಞಾನೋದಯ ಆಗ್ತದೆ. ಇಲ್ಲದೆ ಹೋದರೆ ಜ್ಞಾನೋದಯ ಆಗಲ್ಲ, ಅರಿಯದು ಕಾಣ. ನೀನು ಪರಮಾತ್ಮನನ್ನು ಪಡ್ಕೊಳ್ಳಿಕ್ಕೆ ಬರೋದಿಲ್ಲ, ನೀನು ಯೋಗ ಸಾಧನೆಯನ್ನು ಮಾಡಲಿಕ್ಕೆ ಬರೋದಿಲ್ಲ, ನಿನಗೆ ಯೋಗ ಸಾಧ್ಯ ಆಗುವುದಿಲ್ಲ. ಅರಿಯದು ಕಾಣ ಅಂದ್ರೆ ಅರ್ಥ ಏನಪ್ಪ ಅಂತೇಳಿದರೆ, ಸಂಯಮ ನಿಗ್ರಹ ಇಲ್ಲದೆ ಹೋದರೆ ನಿನ್ನಿಂದ ಯೋಗ ಸಾಧನೆ ಸಾಧ್ಯವಿಲ್ಲ. ಬಹಳ ಸುಂದರವಾದ ವಿಚಾರಗಳನ್ನು ಅಲ್ಲಮ ಪ್ರಭುದೇವರು ಮನೋಜ್ಞವಾಗಿ ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ಗಂಡಸರಿಗೆ ನಿಗ್ರಹ ನಿಯಮ ಬೇಕು, ಅದೇ ರೀತಿ ಮಹಿಳೆಯರಿಗೂ ನಿಗ್ರಹ ನಿಯಮ ಬೇಕು, ಸಂಯಮ ಬೇಕು. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕಾಣುತ್ತೆ, ಅದನ್ನು ಒತ್ತಿ. ನಮ್ಮ ಎಲ್ಲ ಹೊಸ ವಿಡಿಯೋಗಳು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ವಾಟ್ಸಪ್ಪಲ್ಲಿ, ನಿಮ್ಮ ಎನ್ನಲ್ಲಿ ಅನೇಕ ರೀತಿಯ ಅನೇಕರದು ನಿಮ್ಮ ವಾಟ್ಸಪ್ ಇದೆ, ಅವರಿಗೆಲ್ಲ ವಿಡಿಯೋ ಶೇರ್ ಮಾಡಿ.